ಹಾಡಹಗಲೇ ನಡೆಯುತ್ತಿದೆ ಅಕ್ರಮ ಮರಳು ಮಾಫಿಯಾ ದಂಧೆ. ಮರಳು ಮಾಫಿಯಾ ದಂಧೆಕೋರರಿಗೆ ಹೇಳೋರಿಲ್ಲ, ಕೇಳೋರಿಲ್ಲ. ಮರಳು ಮಾಫಿಯಾ ದಂಧೆ ನಡೀತಿರೋದಾದ್ರೂ ಎಲ್ಲಿ ಅಂತೀರಾ? HAVERI ಜಿಲ್ಲೆಯಲ್ಲಿ ರಾಜಾರೋಷವಾಗಿ ನಡೀತಾ ಇದೆ ಮರಳು ದಂಧೆ. ಅಕ್ರಮ ಮರಳು ದಂಧೆಕೋರರಿಗೆ ಕಡಿವಾಣ ಹಾಕುವವರು ಯಾರೂ ಇಲ್ವಾ? ಮರಳು ಮಾಫಿಯಾ ತಡೆಯುವಲ್ಲಿ ವಿಫಲರಾದ ಅಧಿಕಾರಿಗಳು. ರಟ್ಟೀಹಳ್ಳಿ ತಾಲೂಕಿನಲ್ಲಿ ನಡೆಯುತ್ತಿದೆ ಅಕ್ರಮ ಮರಳು ದಂಧೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಅಟ್ಟಹಾಸ ಮೆರೆಯುತ್ತಿರುವ ದಂಧೆಕೋರರು. ಇಲ್ಲಿ ಸರ್ಕಾರದ ನಿಯಮಗಳನ್ನ ಉಲ್ಲಂಘಿಸಿ ನಡೀತಾ ಇದೆ ಈ ಮರಳು ಮಾಫಿಯಾ. ಹಾಗಾದ್ರೆ ಜಾಣ ಕುರುಡರಂತೆ ವರ್ತಿಸುತ್ತಿರುವ ಪೊಲೀಸ್ ಇಲಾಖೆ ಅಂತ ಹೇಳಬಹುದು. ತಾಲೂಕಾ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳೋದು ಇಲ್ಲಿ ಅನಿವಾರ್ಯವಾಗಿದೆ. ಯಾಕೆಂದ್ರೆ ರಟ್ಟೀಹಳ್ಳಿ ತಾಲೂಕಿನ ಕೆಲವು ಗ್ರಾಮಗಳಲ್ಲಿ ಈ ಮರಳು ದಂಧೆ ಹೆಚ್ಚಾಗಿ ಬಿಟ್ಟಿದೆ. ಅಧಿಕಾರಿಗಳು ಸುಮ್ಮನಿರುವುದಾದ್ರೂ ಯಾಕೆ ಎಂಬ ಪ್ರಶ್ನೆ ಬರ್ತಾ ಇದೆ. ಸಾರ್ವಜನಿಕರ ಆಕ್ರೋಶಕ್ಕೆ ಗುರಿಯಾದ ಅಧಿಕಾರಿಗಳು, ಈ ದಂಧೆಕೋರರಿಗೆ ಬೆಂಬಲಿಸುವ ಅಧಿಕಾರಿಗಳ ಬಂಡವಾಳ ಅತಿ ಶೀಘ್ರದಲ್ಲಿ ಬಯಲು ಮಾಡಲಿದ್ದೇವೆ. ಇನ್ನು ಮುಂದಾದರೂ ಎಚ್ಚೆತ್ತುಕೊಳ್ಳುತ್ತಾ ಪೊಲೀಸ್ ಇಲಾಖೆ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳೇ ಏನಾದರೂ ಎಚ್ಚೆತ್ತುಕೊಳ್ಳಿ. ನಿಗದಿತ ಅಳತೆಗಿಂತಲೂ ಹೆಚ್ಚಾಗಿ ಲೋಡ್ ಮಾಡಿ ಮರಳು ಮಾರಾಟ ಮಾಡ್ತಾರೆ. RTO ಅಧಿಕಾರಿಗಳೇ ಸಾರಿಗೆ ನಿಯಮ ಉಲ್ಲಂಘಿಸುವ ಮರಳು ವಾಹನಗಳನ್ನ ತಪಾಸಣೆ ಮಾಡಿ. ಈ ಅವ್ಯವಹಾರಗಳ ಬಗ್ಗೆ ಗೊತ್ತಿದ್ರೂ ಕೂಡ ಮೌನವಾಗಿರುವ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಮೌನವಾಗಿರುವುದಾದರೂ ಯಾಕೆ ಎಂಬ ಪ್ರಶ್ನೆ ಬರ್ತಾ ಇದೆ. ನಮ್ಮ ಸುದ್ದಿಯನ್ನ ನೋಡಿದ ಮೇಲಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ? ಮರಳು ನೀತಿಯ ಕಾಯ್ದೆಯ ಪ್ರಕಾರ ಮರಳು ದಂಧೆ ಮಾಡುವಂತಿಲ್ಲ. ಈ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದಿದ್ರೆ ಅಂಥ ಅಧಿಕಾರಿಗಳ ಮೇಲೆ ಕಾನೂನಿನ ಕ್ರಮವಂತೂ ಗ್ಯಾರಂಟಿ ಬಿಡಿ. ಮರಳು ಮಾಫಿಯಾದ ಹಿಂದಿರುವ ಕರಾಳ ಮುಖವನ್ನ ಅತಿ ಶೀಘ್ರದಲ್ಲಿ ಬಯಲು ಮಾಡುತ್ತೇವೆ. ವರದಿಗಾರರು Basavaraj NH, Just Kannada TV, Haveri.